ಯೂಟ್ಯೂಬ್ ವೀಕ್ಷಕರಿಗೆ ನನ್ನ ಅನಂತ ನಮಸ್ಕಾರಗಳನ್ನು ತಿಳಿಸ್ತಾ, ಹಾಗೆ ಭಗವಂತನ ಆಶೀರ್ವಾದವನ್ನು ಕೂಡ ಬೇಡ್ತಾ, ಯಾರು ಮೊದಲನೇ ಬಾರಿಗೆ ನೋಡ್ತಾ ಇದ್ದಾರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ, ಈಗ ಒಂದು ವಿಚಾರವನ್ನು ಮುಂದುವರೆದ ಭಾಗವಾಗಿ ಸಾಮಾಜಿಕ ಕರ್ತವ್ಯಗಳ ಮುಂದುವರೆದ ಭಾಗವಾಗಿ ಮುಂದುವರಿಸೋಣ. ಹಿಂದೆ ಹೇಳಿದೆ, ನಾವೆಲ್ಲ ಸಮಾಜದ ಒಂದು ಭಾಗ. ನಾವು ಎಷ್ಟೇ ಮನೆಯಲ್ಲಿ ಏನೇ ಹಣವಂತ ಆಸ್ತಿವಂತ ಎಷ್ಟೇ ನಾವು ಚೆನ್ನಾಗಿ ಬೆಳೆದಿದ್ರೂ ಕೂಡ ನಾವು ಸಮಾಜದ ಒಂದು ಭಾಗವಾಗಿ ಬೆಳೀತಾ ಇರ್ತೀವಿ. ಇದನ್ನು ನಾವು ನೀವು ಮರಿಬಾರ್ದು ಅನ್ನೋ ವಿಷ ವಿಷಯನ ಹೇಳಿದೆ. ಹಾಗೆ ಆ ಜಪಾನು ಹೇಗೆ ತಮ್ಮ ದೇಶದ ಬಗ್ಗೆ ಅಭಿಮಾನ ಇಟ್ಕೊಂಡಿದೆ, ತಮ್ಮ ದೇಶದ ಬಗ್ಗೆ ಕೀಳಾಗಿ ಮಾತಾಡಿದ್ರೆ ಯಾವ ರೀತಿ ಒಂದು ಅವರು ಸಹಿಸ್ಕೊಳ್ಳೋದಿಲ್ಲ ಅನ್ನೋದನ್ನು ನಿಮ್ಮ ಗಮನಕ್ಕೆ ತಂದೆ. ಮುಂದುವರೆದ ಭಾಗವಾಗಿ, ಒಮ್ಮೆ ಜಪಾನಿನ ಹೋಟೆಲೊಂದರಲ್ಲಿ ವಿದೇಶಿಯೊಬ್ಬರು ಕೆಲವು ದಿನಗಳ ಕಾಲ ತಂಗಿದ್ದರು. ಮಾರನೇ ದಿನ ಜಪಾನ್ ಬಿಟ್ಟು ಅವರು ತೆರಳಬೇಕಿತ್ತು. ಹೋಟೆಲ್ ಹೋಟೆಲಿಂದ ವಿಮಾನ ನಿಲ್ದಾಣ ಸುಮಾರು ಐವತ್ತು ಅರವತ್ತು ಮೈಲಿಗಳ ದೂರವಿತ್ತು. ಪ್ರಯಾಣದ ದಿನದಂದು ವಿದೇಶಿಯರು ಹೋಟೆಲಿನ ಬಿಲ್ ಪಾವತಿ ಮಾಡಿ ವಿಮಾನ ನಿಲ್ದಾಣಕ್ಕೆ ತೆರಳಿದರು. ಅವ್ರೇನು ಮಾಡ್ತಾರೆ, ಅಲ್ಲಿಂದ ಐವತ್ತು ಅರವತ್ತು ಕಿಲೋಮೀಟ್ರ್ ದೂರ ಇರ್ತದೆ, ಆ ವಿಮಾನಕ್ಕೆ ಹೋಗಬೇಕಾಗಿರ್ತದೆ. ಅಲ್ಲಿಂದ ಎಲ್ಲ ಹೋಗ್ಬೇಕಾದ್ರೆ ಗೊತ್ತಲ್ಲ, ನಾವು ಯಾರೇ ತಂಗಿದ್ರು ಯಾವುದೇ ಹೋಟೆಲ್ ಲಾಡ್ಜಲ್ಲಿ ತಂಗಿದ್ರು ಕೂಡ ಅದನ್ನು ಬಿಲ್ಲನ್ನು ಪೇ ಮಾಡಿ ಹೋಗಬೇಕಾಗಿರುತ್ತೆ. ಆದರೆ ಇಲ್ಲಿ ನಮ್ಮ ವ್ಯವಸ್ಥೆ ಏನಾಗಿರ್ತದೆ ಅಂದರೆ, ನಾವು ಎಲ್ಲಿಗೆ ಹೋಗ್ತೀವಿ ಏನು ಅನ್ನೋದನ್ನು ಕೊಟ್ಟಿರುತ್ತೆ, ಅಲ್ಲೆಲ್ಲ ಡೀಟೇಲ್ ಇರ್ತದೆ. ಮುಂದುವರೆದ ಭಾಗ ಹೇಳ್ತೀನಿ ನಿಮಗೆ. ಪ್ರಯಾಣದ ದಿನದಂದು ವಿದೇಶಿಯರು ಹೋಟೆಲ್ ಬಿಲ್ ಪಾವತಿ ಮಾಡಿ ವಿಮಾನ ನಿಲ್ದಾಣಕ್ಕೆ ತೆರಳಿದರು. ಅವರು ತೆರಳಿದ ಒಂದು ಗಂಟೆಯ ನಂತರ ಅವರ ಕೊಠಡಿಯನ್ನು ಸ್ವಚ್ಛಗೊಳಿಸುವ ಹೋಟೆಲಿನ ಮಾ ಹೋಟೆಲಿನ ಸಾಮಾನ್ಯ ನೌಕರ ಅವರು ಮರೆತು ಬಿಟ್ಟು ಹೋಗಿದ್ದ ಅತ್ಯಂತ ಬೆಲೆ ಬಾಳುವ ಕ್ಯಾಮರಾವನ್ನು ಹೋಟೆಲ್ ಮಾಲೀಕನ ಕೈಗೆ ತಂದಿತ್ತ. ನೋಡಿ, ಅವರು ಹೊರಟೋಗಿರ್ತಾರೆ. ಹೊರಟೋದಾಗ ಏನಾಗುತ್ತೆ, ಅವನು ತುಂಬ ಬೆಲೆ ಬಾಳುವಂಥ ಕ್ಯಾಮ್ರಾ ಇರ್ತದೆ. ಆ ಕ್ಯಾಮ್ರಾವನ್ನು ಆ ಮಾಲೀಕ, ಸಾಮಾನ್ಯ ಯಾರು ಕಸ ಹೊಡೆಯುವಂಥವನು, ಸಾಮಾನ್ಯವಾಗಿ ಹೋಗಿ ಮನೆಗೆ ಹೋಗ್ತಾರೆ. ಯಾಕೆ ಉದಾಹರಣೆಗಳನ್ನು ಹೇಳ್ತೀವಿ, ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ ಅಂದರೆ, ಇವತ್ತು ಏನಾಗ್ತದೆ ಅಂದರೆ ನಮ್ಮಲ್ಲಿ ಬರೀ ಕಳ್ತನಗಳೇ ಜಾಸ್ತಿ ಆಗಿಬಿಟ್ಟಿವೆ. ಹ್ಞೂ ರೋಡಲ್ಲಿ ರಾಬ್ರಿ ಮಾಡೋದೇ ಕಳ್ತನ ಆಗಿದೆ, ಅಂಗಡಿಗಳು ಕದಿಯೋದೇ ಜಾಸ್ತಿ ಆಗಿದೆ. ಮತ್ತು ಹೇಳ್ಬಾರ್ದು, ಆದರೂ ಹೇಳಬೇಕು, ಎಂಥ ನಮ್ಮ ಪರಿಸ್ಥಿತಿ ಇದೆ ಅಂದರೆ ಸತ್ತ ಹೆಣಗಳ ಮೇಲೆ ಬಿದ್ದಂಥ ಚಿಹ್ನೆಗಳನ್ನು ಹಾಸ್ಪಿಟ್ಲಿಂದ ಹೊರಗಡೆ ಬರೋತ್ತಿಗೆ ಅವ್ರು ಹಾಕೊಂಡಿರೋ ಚಿಹ್ನೆಗಳೇ ಇರಲ್ಲ. ಇದು ವ್ಯವಸ್ಥೆ ಅಲ್ವಾ? ನಾವು ನೀವು ನೋಡ್ತಿರಕ್ಕಂಥ ಇವತ್ತು ನಿಜ ಜೀವನದಲ್ಲಿ ಅವನು ಸತ್ತ ಹೆಣದಲ್ಲಿ ಒಳಗಡೆ ಹೋಗಿ ಚಿನ್ನದ ಸಮೇತ ಇದ್ದರೆ, ಅವನು ಸತ್ತು ಹೊರಗಡೆ ಬಂದರೆ ಅವನ ಬಾಡಿ ಮೇಲಿದ್ದಂಥ ಚಿಹ್ನೆಗಳೇ ಇರಲ್ಲ. ಇಂಥ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ಯಾಕೆ ಅನ್ನೋದು ನೋಡಿ, ಇವರು ನಾವು ಅದಕ್ಕೆ ಯಾಕೆ ನಾವು ಇನ್ನೂ ಮುಂದುವ ಮುಂದುವರಿಯುತ್ತಿರುವ ರಾಷ್ಟ್ರ, ಮುಂದುವರಿದ ರಾಷ್ಟ್ರ ಅಲ್ಲ, ಮುಂದುವರಿಯುತ್ತಿರುವ ರಾಷ್ಟ್ರ. ಯಾಕೆಂದರೆ ವ್ಯವಸ್ಥೆ ಈ ಥರ ಇದೆ ನಮ್ಮಲ್ಲಿ. ನಾವು ಇನ್ನೂ ರೂಢಿಸ್ಕೊಳ್ಬೇಕಾದಂಥ ಭಾಳಷ್ಟಿದೆ, ಆಯಿತಾ? ಹಾಗೆ ಅವ್ರೇನು ಮಾಡಿದ್ರು, <clears throat> ಊರಾಗ ತೆರಳಿದ್ರಲ್ಲ, ಆ ಬಂದ ಅವನೇನು ಮಾಡ್ತಾನೆ, ಒಬ್ಬ ಕ್ಯಾಮ್ರಾ ತೊಗೊಬಂದು ಅವನು ಮಾಲೀಕನ ಕೈಗಿಟ್ಟ. ಹೋಟೆಲ್ ಮಾಲೀಕ ಇತ್ತಲ್ವ, ಅವ್ರ ಕೈಗೆ ತಂದಿಟ್ಬಿಟ್ಟ. ಅವರು ಯಾವ ವಿಮಾನದಲ್ಲಿ ಹೊರಡುವ ಆ ಮಾಲೀಕನಿಗೆ ತಿಳಿದಿತ್ತು. ನೋಡು, ಅವ್ರಿಗೆಲ್ಲ ಗೊತ್ತಿರ್ತದೆ, ಇಲ್ಲ ಆದರೆ ನಮಗೇನು ಗೊತ್ತಿರಲ್ಲ. ಅವರು ಇಲ್ಲಿಂದ ಹೊರಡಬೇಕು ಅಂದರೆ ಎಲ್ಲಿಂದ ಎಲ್ಲಿಗೆ ಅನ್ನೋದು ಎಲ್ಲ ಅವರು ಡೀಟೇಲನ್ನು ಬರೆದಿರಬೇಕು ಮತ್ತು ಇರ್ತದೆ ಅವ್ರ ಹತ್ರ, ಆಯಿತಾ. ಯಾವ ವಿಮಾನದಿಂದ ಹೊರಡುವರೆಂದು ಮಾಲೀಕನಿಗೆ ತಿಳಿದಿತ್ತು. ವಿಮಾನ ಹೊರಡಲು ಇನ್ನೂ ಸಮಯವಿದ್ದುದರಿಂದ ಮಾಲೀಕ ಅದೇ ನೌಕರನ್ನು ಆ ಕ್ಯಾಮರಾವನ್ನು ಅವರ ಮಾಲೀಕನಿಗೆ ತಲುಪಿಸಿ ಬರಲು ಒಂದು ಟ್ಯಾಕ್ಸಿಯಲ್ಲಿ ಕಳಿಸಿಕೊಟ್ಟ. ನಾವು ಮಾಡ್ತೀವ, ನಾವು ನೀವು ಮಾಡ್ತೀವ, ಇತ್ತ ಸರಿ ಬಿಟ್ಟೋಗಿ ತೊಗೊಂಡೋಗಪ್ಪ, ನೀನಾದ್ರು ತೊಗೊಂಡು ತಂದು ಕೊಡಿಲಿ, ಚೆನ್ನಾಗಿದ್ರೆ ಕ್ಯಾಮ್ರಾ ನಾವು ಉಪಯೋಗಿಸ್ಕೊಳ್ಳೋಣ ಅಂತ ನಾವೆಲ್ಲ ನೀವೆಲ್ಲ ಮಾಡಿಬಿಡ್ತೀವಿ. ಅವನೇನು ಮಾಡ್ದ, ಅವ್ನು ಟ್ಯಾಕ್ಸಿ ಮಾಡಿ ಕಳಿಸ್ದ. ಐವತ್ತು ಅರುವತ್ತು ಕಿಲೋಮೀಟ್ರ್, ಯಾಕಂದರೆ ಇನ್ನೂ ವಿಮಾನ ಹೋಗೋದು ಟೈಮ್ ಇದೆ, ಇದನ್ನು ಹೋಗಿ ಕೊಟ್ಟು ಬಾ ಅಂತ ಕಳಿಸ್ದ, ಆಯಿತಾ. ಆದರೆ ಮಾಲೀಕರ ವಿಮಾನ ನಿಲ್ದಾಣದಲ್ಲಿ ಹುಡುಕಿದಾಗ ಅವನು ಹೋಗಿರ್ತಾನೆ, ವಿಮಾನ ನಿಲ್ದಾಣ ಟ್ಯಾಕ್ಸಿ ಮಾಡ್ಕೊಂಡು ಹೋಗಿರ್ತಾರೆ. ಮಾಲೀಕರನ್ನು ವಿಮಾನ ನಿಲ್ದಾಣದಲ್ಲಿ ಹುಡುಕಿದಾಗ ಸಿಗದಿರಲು ಆ ಯುವಕ ಏನು ಮಾಡ್ತಾನೆ, ಅಲ್ಲಿ ಸಿಗಲಿಲ್ಲ, ಎಲ್ಲಿ ಹುಡುಗರು ಸಿಕ್ಕಿಲ್ಲ ಅವನು. ಅಲ್ಲಿ ಅಧಿಕಾರಿಗಳನ್ನು ಸಂಪರ್ಕಿಸಿ ಧ್ವನಿವರ್ಧಕದ ಮೂಲಕ, ಅಂದರೆ ಮೈಕಿನ ಮೂಲಕ ಅವರು ಹೆಸರನ್ನು ಕೂಗಿಸಿದ, ಅವ್ರ ಹೆಸರು ಕೂಗಿಸ್ದ. ಕೂಗಿದ ತಕ್ಷಣ ಅವನು ನೋಡ್ದ, ಅಲ್ಲಿಗೆ ಬಂದ. ಪಕ್ಕದ ರೆಸ್ಟೋರೆಂಟ್ ಹೋಟೆಲ್ ಒಂದರಲ್ಲಿದ್ದ ಅವರು ತರಾತುರಿಯಿಂದ ಅಲ್ಲಿಗೆ ಬಂದರು. ಅಲ್ಲಿಗೆ ಯಾವಾಗ ಅನೌನ್ಸ್ ಮಾಡಿದ್ರು ತಕ್ಷಣ ಅಲ್ಲಿಗೆ ಬರ್ತಾನೆ. ಆ ಯುವಕ ಪರಿಸ್ಥಿತಿಯನ್ನು ವಿವರಿಸಿ ಕ್ಯಾಮ್ರಾವನ್ನು ಅವರ ಕೈಗಿತ್ತಾಗ ಅವರಿಗಾದ ನೋಡಿ, ಅವ್ನು ತಂದು ಕೈಗಿಡ್ತಾನೆ ಕ್ಯಾಮ್ರನ್ನ. ಅವನಿಗೆ ಎಷ್ಟು ಆಶ್ಚರ್ಯ ಆಗುತ್ತೆ ಅಂದರೆ ನೋಡಿ, ಆಶ್ಚರ್ಯ ಆಗೋ ಸಂತೋಷಗಳು ಹೇಳ್ತಿರೋದು ಎಷ್ಟು ಸಂತೋಷ ಆಗುತ್ತೆ, ಇದಾಗುತ್ತೆ ಅಂದರೆ ಆ ಕ್ಯಾ ಕ್ಯಾಮ್ರದ ಬೆಲೆ ಎಲ್ಲ ಮುಖ್ಯ. ಅವ್ನು ತಂದು ಇಟ್ಟಿದ್ದಾನಲ್ಲ, ಅದಕ್ಕೆ ಅವನಿಗೆ ತುಂಬ ಆಶ್ಚರ್ಯ ಆಗ್ಬಿಡುತ್ತೆ, ಸಂತೋಷ ಆಗ್ತದೆ. ಎಷ್ಟು ತಿರಿದ್ರೂ ಆಗೋದಿಲ್ಲ ಅವನಿಗೆ, ಅಷ್ಟು ಮನಸ್ಸಿದಾಗುತ್ತೆ. ಆಗ ಅದು ಕ್ಯಾಮ್ರಾ ಸಿಕ್ಕಿತ್ತು ಎಂದಲ್ಲ ನೋಡಿ, ಅವನಿಗೆ ಅದು ಕ್ಯಾಮ್ರಾ ಸಿಕ್ತಲ್ಲ ಬೆಲೆ ಬಾಳೋದು, ಅದಕ್ಕೆಲ್ಲ ಅವನು ಆಶ್ಚರ್ಯ ಪಡ್ತಾ ಇರೋದು. ಆ ಯುವಕನ ಪ್ರಾಮಾಣಿಕತೆಯನ್ನು ಕಂಡು ಅವರು ವಿಸ್ಮಯಗೊಂಡಿದ್ದರು. ಆ ಹುಡುಗನ ಪ್ರಾಮಾಣಿಕತೆ ಇದೆಯಲ್ಲ, ಪ್ರಾಮಾಣಿಕತೆಯನ್ನು ಕಂಡು ಅವನೇನು ಮಾಡ್ತಾರೆ, ನೀವು ಎಷ್ಟು ಒಂದು ಪ್ರಾಮಾಣಿಕತೆ ಇವರಲ್ಲಿ, ಹಾಂ ಇದನ್ನು ನಾವು ಹೇಗೆ ವಿವರಣೆ ಮಾಡೋಕ್ಕೂ ನಮಗೆ ಪದಗಳೇ ಹೊರಡೋದಿಲ್ಲ ಅನ್ನೋ ಒಂದು ವಿಚ ವಿಚಾರದಲ್ಲಿ ಅವರಿಗೆ ವಿಸ್ಮಯಗೊಂಡ್ಬಿಡ್ತಾರೆ, ವಿಸ್ಮಯಗೊಂಡಿದ್ದರು. ಆ ಕ್ಯಾಮ್ರಾವನ್ನು ಇಟ್ಟುಕೊಳ್ಳಬಹುದಿತ್ತಲ್ಲ ಅಂತ ಹೇಳ್ತಾನೆ. ಏನು ಹೇಳ್ತಾನೆ, ಕ್ಯಾಮ್ರಾ ನೀವೇ ಇಟ್ಕೊಳ್ಬೋದಿತ್ತಲ್ಲಪ್ಪ, ಯಾಕಪ್ಪ ಇಷ್ಟೊಂದು ಖರ್ಚು ಮಾಡ್ಕೊಂಡು ಯಾಕೆ ತೊಗೊಬಂದೆ, ಇಷ್ಟೊಂದು ಖರ್ಚು ಮಾಡಿಕೊಂಡು ಶ್ರಮಪಟ್ಟು ತಂದು ಕೊಡೋ ಅವಶ್ಯಕತೆ ಏನಿತ್ತು ಅಂತ ಕೇಳ್ತಾನೆ. ಯಾರು? ಮಾಲೀಕ. ಯಾರು? ಆ ಕ್ಯಾಮ್ರದ ಮಾಲೀಕ. ಹಾಗೆ ಮುಂದಿನ ವಿಚಾರವನ್ನು ಹಾಗೆ ಇನ್ನೊಂದು ಎಪಿಸೋಡಲ್ಲಿ ಹೇಳ್ತೀನಿ, ಮುಂದುವರೆದ ಭಾಗವಾಗಿ. ಜಾಸ್ತಿ ಹೇಳ್ಕೊಂಡು ಹೋಗ್ತಾಯಿದ್ರೆ ನಿಮಗೂ ಒಂಥರ ಬೋರ್ ಆಗ್ತದೆ. ಪ್ರಾಮಾಣಿಕತೆ ಅಂದರೆ ಹೇಗಿರಬೇಕು ಅನ್ನೋ ಒಂದು ದೇಶ, ದೇಶದಲ್ಲಿ ಇರ್ತಕ್ಕಂಥ ನಾವು ನೀವು ಪ್ರಜೆಗಳಾಗಲಿ, ಒಬ್ಬ ಕೂಲಿ ಮಾಡೋ ಕೆಲಸದವನಾಗಲಿ, ಯಾವಾಗ ಪ್ರಾಮಾಣಿಕತೆಯಲ್ಲಿ ನಾವು ದೇಶದ ಅಭಿಮಾನವನ್ನು ಬೆಳೆಸ್ಕೊಂಡಾಗ ಆಗ ದೇಶ ಅಭಿವೃದ್ಧಿ ಹೊಂದೋದ್ರಲ್ಲಿ ಎರಡು ಮಾತು ಇಲ್ಲವೇ ಇಲ್ಲ. ನೂರಕ್ಕೆ ನೂರು ಅಭಿವೃದ್ಧಿ ಒಂದೇ ಒಂದು ಹೇಳ್ತಾ ಇಲ್ಲಿಗೆ ಒಂದು ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ಭಾಗದಲ್ಲಿ ಆ ಮುಂದುವರೆದ ಭಾಗವನ್ನು ಹೇಳ್ತೀನಿ. ಇಲ್ಲಿವರೆಗೆ ವೀಕ್ಷಣೆ ಮಾಡಿದಂಥ ಎಲ್ಲ ಯೂಟ್ಯೂಬ್ ವೀಕ್ಷಕರಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Thank you.